Hi, hello, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ನಾನಿವಾಗ ಪಾಪು ಇರೋದ್ರಿಂದ ಯಾವುದೇ ರೀತಿಯ ರೆಡಿಯಾಗಿ ನೀಟಾಗಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, because ನಂಗೆ ಟೈಮ್ ಸಿಗಲ್ಲ. ಪಾಪು ಮಲ್ಕೊಂಡಾಗ ವಿಡಿಯೋ ಮಾಡಬೇಕು. ಆ್ಯಂಡ್ ತುಂಬ ದಿನ ಆದಮೇಲೆ ಹಾಲ್ ವಿಡಿಯೋ ಮಾಡ್ತಾಯಿದ್ದೀನಿ. ತಮ್ಲೈನಲ್ಲಿ ನೋಡಿರ್ತೀರ. ನಾನು ಸಣ್ಣ ಪುಟ್ಟ ಅವನಿಗೆ ತರಿಸ್ತಾ ಇರ್ತೀನಿ. ಅದನ್ನು ಒಂದೊಂದನ್ನೇ ಒಂದು ಕ್ಲಿಪ್ಪಿಂಗ್ ಮಾಡಿ ಮಾಡಿ ಹಾಕೋಕ್ಕಾಗಲ್ಲ. ಸೊ ಒಂದಷ್ಟು ತರಿಸಿದ ಮೇಲೆ ಅಥವಾ ಏನಾದರೂ ವಿಷಯ ಇದ್ದಾಗ ಮಾಡೋಣ ಅಂತ ಹೇಳಿ ನಾನು ಸ್ಕಿಪ್ ಮಾಡ್ತಾನೆ ಇದ್ದೆ. ಸೊ ಇವಾಗ ತೋರಿಸೋ ಟೈಮ್ ಬಂದಿದೆ. ಆ್ಯಂಡ್ ಲಾಸ್ಟ್ ವೀಕು ಲಾಸ್ಟ್ ಬ್ಲಾಗಲ್ಲೆಲ್ಲ ನೋಡಿರ್ತೀರ ನೀವು, ನಾನು ತುಮಕೂರಿಗೆ ಹೋಗಿದ್ದೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಮನೆಗೆ. ಸೊ ಅಲ್ಲಿ ಹೋಗಿದ್ದಾಗ ನಾನು ಸ್ವಲ್ಪ ಝೂಡಿಯೋಗೆ ಹೋಗಿ ಶಾಪ್ ಮಾಡಿದ್ದೀನಿ. ಸೊ ಆ ಶಾಪಿಂಗ್ನೆಲ್ಲ ತೋರ್ಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಇನ್ನೂ ನನ್ನ ಗಣಪತಿ ವ್ಲಾಗ್ಸ್ ಎಲ್ಲ ನೋಡಿಲ್ಲ, ಪ್ಲೀಸ್ ಹೋಗಿ ವಾಚ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಫಸ್ಟು ನಿಮಗೆ ಗೊತ್ತಲ್ವ, ನಾನು ಶಾಪ್ ಮಾಡಿದರೆ ಜಾಸ್ತಿ ಯಾರಿಗೆ ಮಾಡ್ತೀನಿ ಅಂತ. ನನ್ನ ಮಗನಿಗೆ ಫಸ್ಟು ನಾನು ಶಾಪ್ ಮಾಡೋದು. ಫಸ್ಟು ನನ್ನ ಗಂಡಂಗೆ ಮಾಡ್ತಾಯಿದ್ದೆ. ಮದುವೆಗೆ ಮುಂಚೆ ನನಗೆ ಮಾಡ್ಕೊತಾ ಇದ್ದೆ, ಆಮೇಲೆ ನನ್ನ ಗಂಡ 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 ಅಂತ ಮಾಡ್ತಾಯಿದ್ದೆ. ಇವಾಗ ಬರೀ ನನ್ನ ಮಗನಿಗೆ ಮಾಡೋದಾಗಿದೆ. ಅವರು ಅಷ್ಟೇ, ಎಲ್ಲಾದರೂ ಆಚೆ ಹೋದರೆ ಫಸ್ಟ್ ಪಾಪಕ್ಕೆ ತೊಗೊಳ್ಳೋಣ, ಪಾಪಕ್ಕೆ ತೊಗೊಳ್ಳೋಣ ಅಂತ ಹೇಳ್ತಾರೆ. ಈಗ ಬೈದಿದ್ದಾರೆ, ಇದು ಪಾಪು ಲಾಸ್ಟ್ ಶಾಪಿಂಗು, ಬರ್ಡೇ ತನಕ ಅವನಿಗೇನು ಶಾಪ್ ಮಾಡೋಂಗಿಲ್ಲ ಅಂತ. ಸೊ ನಾನು ಕೂಡ ಡಿಸೈಡ್ ಆಗಿ ಶಾಪ್ ಮಾಡಿರೋದು ಇದಿಷ್ಟು ಬಟ್ಟೆನ ಝೂಡಿಯೋದಲ್ಲಿ. ನಾನು ಆದರೆ ಇದನ್ನು ಬೇಬಿ ಹಗ್ಗದು ಪ್ಯಾಕ್ಸ್ಗೆ ಹಾಕಿ ಮಡಗಿದ್ದೀನಿ, because ಗಲೀಜಾಗಬಾರ್ದು ಬಟ್ಟೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಫಸ್ಟಿಂದ ತೋರಿಸ್ತೀನಿ ಇವಾಗ. ನನಗೆ ತುಂಬ ಇಷ್ಟ ಆಯಿತು ಹೇಳಬೇಕು ಅಂದರೆ ಝೂಡಿಯೋ ಬಟ್ಟೆಗಳು ಅಫೋರ್ಡಬಲ್ ಆಗು ಇದೆ, ತೊಗೊಬೋದು. ನಾವು ಆಚೆನೂ ಅಷ್ಟೇ ತೊಗೊಳ್ಳೋದು, ಇಲ್ಲೂ ಅಷ್ಟೇ ಅಫೋರ್ಡಬಲ್ ಆಗೇ ಇದೆ. ನಮಗೆ H&M ಒಳ್ಳೆ ಬ್ರ್ಯಾಂಡೆಡು ಬೇಡ, ಸಾಕು ಇರೋದ್ರಲ್ಲಿ ಹಾಕೋಣ. Next first black T shirt. ಏನಕ್ಕೆ ನಾನು ಬ್ಲ್ಯಾಕ್ ತೊಗೊಂಡೆ ಅಂತ ಹೇಳಿದ್ರೆ, ಅವನ ಹತ್ರ ಒಂದು ಬ್ಲ್ಯಾಕ್ ಟಿ ಶರ್ಟ್ಸ್ ಇಲ್ಲ. ಮನೆ ಹತ್ರ ಹಾಕೋಕ್ಕೆ ಮಾತ್ರ ಒಂದೇ ಒಂದು ಯಾವಾಗಲೂ ಏಜಿಯೋಲ್ಲಿ ಆರ್ಡ್ರ್ ಮಾಡಿದ್ದೆ ಪಾಪುಲಿದ್ದಾಗ. ಸೊ ಅದು ಸದ್ಯಕ್ಕೆ ಇವಾಗ ಆಗ್ತಾಯಿದೆ black and white. But black, pure black ಅವನ ಹತ್ರ ಒಂದು ಇರಲಿಲ್ಲ. ಸೊ ಫಸ್ಟ್ ಅವನಿಗೆ ಬ್ಲ್ಯಾಕ್ ಟಿ ಶರ್ಟ್ ತೊಗೊಂಡೆ ನಾನು. ಇದೆಲ್ಲ ಅವನಿಗೆ 2 to 3 years ತೊಗೊಂಡಿದ್ದೀನಿ. ಅದು ಝೂಡಿಯೋದಲ್ಲಿ ಮಕ್ಕಳದು ತುಂಬ ಪುಟ್ಟಗಿದೆ ಬಟ್ಟೆ, 12 to 18 months ಆದ್ರೂ ತುಂಬ ಚಿಕ್ಕಗಿದೆ. ಇದು ನೋಡಿ, 2 to 3 years ಬಟ್ಟೆ ಇದು. ಇವಾಗ ನನ್ನ ಮಗಂಗೆ ಸ್ವಲ್ಪ ಲೂಸೇನೆ, ಬಟ್ ಮುಂದಕ್ಕೆ ತೊಗೊಂಡಿರೋದು ನಾನು ಸದ್ಯಕ್ಕೆ. ಇವಾಗೆಲ್ಲ ಇದೆಯಲ್ಲ, ಮುಂದಕ್ಕೆ ತೊಗೊಂಡಿರೋದು ಅವನಿಗೆ ಬರ್ಡೇ ಟೈಮ್ಗೆ ಯೂಸ್ ಆಗಲಿ, ಆ ಟೈಮ್ಗೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು ನಾನು. ಆ್ಯಂಡ್ ಇದೊಂದು ತೊಗೊಂಡೆ.
ಇದು ಕೂಡ ತುಂಬ ಚೆನ್ನಾಗಿದೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದರೆ ನಂಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದು ಒಂದು ತೊಗೊಂಡೆ. ಇದೆರಡು ಟೀ ಶರ್ಟ್ಸ್ ಅಷ್ಟೇ, ಇದೆರಡು ಟೀ ಶರ್ಟ್ಸು. ಆ್ಯಂಡ್ ಇದು ಕೂಡ ಟೀ ಶರ್ಟು. ಇದು ಹೆಂಗಿದೆ ಅಂದರೆ ಸ್ವೆಟ್ ಶರ್ಟ್ಸ್ ಬರುತ್ತಲ್ಲ, ಸ್ವೆಟ್ ಟೀ ಶರ್ಟ್ಸು, ಪುಲ್ಲೋವರ್ಸು, ಶ್ರಗ್ಸ್ ಎಲ್ಲ ಬರುತ್ತಲ್ಲ, ಆ ರೀತಿ ಮೆಟೀರಿಯಲ್ ಇದೆ. ಅದು ನಿಮಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ ಫೋನಲ್ಲಿ. ಸಕ್ಕತ್ತಾಗಿದೆ ಮಾತ್ರ ಮೆಟೀರಿಯಲ್ಲು, ನನಗಂತೂ ತುಂಬ ಇಷ್ಟ ಆಯಿತು ಇದು. ಇದು ಟೀ ಶರ್ಟ್ ಬಂದು 249, ಇದು ಒಂದಕ್ಕೆ ವರ್ತಿದೆ 249. ನನಗೂ ನೋಡಿದ ತಕ್ಷಣ ವೇಸ್ಟು ಒಂದು ಟೀ ಶರ್ಟ್ಗೆ, ಏನಕ್ಕೆ ನಮಗೆ ಒಂದು ಟೀ ಶರ್ಟ್ ಬಂದ್ಬಿಡುತ್ತೆ ಅನಿಸ್ತು. ಬಟ್ ಮೆಟೀರಿಯಲ್ ವೈಸ್ ಅಲ್ಟಿಮೇಟ್ ಆಗಿದೆ. ಒಳ್ಳೆ ಜೀನ್ಸ್ ಮೇಲೆ ಹಾಕಿದ್ರೆ ಸಕ್ಕತ್ತಾಗಿ ಕಾಣಿಸ್ತಾನೆ. ಇದು ಕೂಡ ನಾನು ಅವನಿಗೆ 1.5 to 2 years ತೊಗೊಂಡಿದ್ದೀನಿ. ಇದು 2 to 3 years ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಇನ್ 2 months ಅವ್ನ ಬರ್ಡೇ ಬರ್ತಾ ಇದೆಯಲ್ಲ, ಸೊ ಆ ಟೈಮಲ್ಲಿ ಹಾಕೋದಕ್ಕೆ ಇರಲಿ, ಇನ್ನೇನು ಆಗಲಿ, 1.5 ವರ್ಷದಿಂದ 2 ವರ್ಷ ಅಲ್ವಾ, ಆ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ. ನೋಡಿ, ಇವಾಗಲೇ ಎಲ್ಲ ರಿವೀಲ್ ಮಾಡಿಬಿಡ್ತಾ ಇದ್ದೀನಿ ನನ್ನ ಮಗನ ಬರ್ಡೇಗೆ ಹಾಕ್ತಾ ಇರೋದನ್ನ. ಬಟ್ ನಾನು ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ, ಹಾಕಿದ್ರು ಹಾಕಿದೆ, ಬೇರೆನೂ ತೊಗೊಂಡೆ, ಹೇಳೋಕ್ಕಾಗಲ್ಲ. ಸೊ ಟೀ ಶರ್ಟ್ಸ್ ಎಲ್ಲ ಹಿಂಗೆ ಒಂದು ಕಡೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ನನ್ನ ಮಗನ ನಾನು ಬಟ್ಟೆ ಎಲ್ಲ ತೋರಿಸಲ್ಲ ಅಂತ ಹೇಳಿದ್ದೆ ನನ್ನ ಗಂಡಂಗೆ. ಆದರೆ ಅವರೇ ಮಾಡು ಮಾಡು ಹಾಲ್ ವೀಡಿಯೋ ಮಾಡು, ನಿಂದು ಸುಮಾರು ದಿನ ಆಗಿದೆ ಹಾಲ್ ವೀಡಿಯೋ ಹಾಕಿ ಅಂತ ಅರುಣ ಫೋರ್ಸ್ ಮಾಡಿದ್ರು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿಜ ಇದು. ಆ್ಯಂಡ್ ಒಂದು ಶರ್ಟ್, ಇದನ್ನು ಬರ್ಡೇ ಟೈಮ್ಗೆ ಅಂತಲೇ ಇಟ್ಕೊಂಡಿದ್ದೀನಿ ಶರ್ಟು. ಬಟ್ ನೆಕ್ಸ್ಟ್ ಮಂತು ಒಂದು ಫ್ಯಾಮಿಲಿ ಮದುವೆ ಇದೆ, ನೋಡೋಣ. ಬಟ್ ಈಗ ಅವನು ಲೂಸ್ ಇದೆ ತುಂಬ, ಆದರೆ ಹಾಕ್ತೀನಿ, ಇಲ್ಲ ಅಂದರೆ ಬರ್ಡೇ ಟೈಮ್ಗೆ ಇಡ್ತೀನಿ, ನೋಡೋಣ. ಬರ್ಡೇ ಟೈಮಲ್ಲಿ ಅಳ್ತಾ ಇರ್ತಾನಲ್ವ, ಚೇಂಜ್ ಮಾಡ್ತಾ ಇರ್ತೀವಿ ಡ್ರೆಸ್ಸು, ಸೊ ಒಂದೇ ಡ್ರೆಸ್ಸಲ್ಲಿರಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ. ತುಂಬ ಕ್ಯೂರಿಯಸ್ ಆಗಿದ್ದೀನಿ ನನ್ನ ಮಗನ ಬರ್ಡೇ ಟೈಮ್ಗೆ ಏನೇನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತೀನಿ ನಾನು ಅಂತ. ಆ್ಯಂಡ್ ಅವನ ಹತ್ರ ಒಂದು ಶರ್ಟ್ ಇರಲಿಲ್ಲ, ಇದು ಅವನ ಫಸ್ಟ್ ಶರ್ಟ್ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಚಿಕ್ಕಮ್ಮ, ಅಂದರೆ ನನ್ನ ತಂಗಿ ತುಮಕೂರಲ್ಲಿದ್ದಾಳಲ್ಲ, ಅವ್ರು ಕೊಡಿಸಿದ್ದು. ನೆನಪಿಗೆ ಉಳ್ಕೊಳ್ಳುತ್ತೆ ಒಂದು ಫಸ್ಟ್ ಶರ್ಟ್ ಅಂತ. ಆ್ಯಂಡ್ ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಇದು ನೋಡಿದ ತಕ್ಷಣ ಎಷ್ಟು ಇಷ್ಟ ಆಯಿತು ಅಂತ ಅಂದರೆ ತುಂಬ ಇಷ್ಟ ಆಯಿತು. ನೋಡಿ, ಬಲೂನ್ ಜೀನ್ಸ್ ಇದೆ. ಆ್ಯಕ್ಚುಲಿ ಯಾವುದೇ ರೀತಿಯ ಪೆನ್ಸಿಲ್ ಕಟ್ ಆ ಥರ ಅಲ್ಲ, ಬಲೂನ್ ಜೀನ್ಸು. ತುಂಬ ಟೈಟಾಗಿ ಕೂತ್ಕೊಂಡ್ರು ಚೆನ್ನಾಗಿರಲ್ಲ ಅಲ್ಲ, ಅದಕ್ಕೋಸ್ಕರ ಈ ರೀತಿ ಲೂಸ್ ಆಗಿರೋದು ತೊಗೊಂಡೆ. ನೋಡ್ಬೋದು ನೀವು ಹೇಗಿದೆ ಅಂತ, ಸಖತ್ತಾಗಿದೆ. ಬಟ್ ಇದರಲ್ಲಿ ನನಗೆ ಬೇಜಾರಾಗಿದ್ದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅವನಿಗೆ ಸೈಜ್ ಸ್ವಲ್ಪ ದೊಡ್ಡ ಸೈಜ್ ತೊಗೊಳಕ್ಕೆ ನೋಡಿದೆ, ಬಟ್ ಸ್ಟಾಕ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದನ್ನೇ ತೊಗೊಂಬಂದೆ. ಬಟ್ ಇದು ಏನಿಲ್ಲ, ಇನ್ನೂ ಅವನಿಗೆ 1.5 ಇಯರ್ ತನಕ ಆಗುತ್ತೆ. ಬಟ್ ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತು ನನಗೆ, ಮತ್ತೆ ಮತ್ತೆ ಜೀನ್ಸ್ಗೆ ಇನ್ವೆಸ್ಟ್ ಮಾಡಬೇಕಲ್ಲ ಅಂತ. ಬಟ್ ತುಂಬ ಸಾಫ್ಟಾಗಿದೆ ಬಟ್ಟೆ, ಏನೂ ತೊಂದರೆ ಆಗಲ್ಲ. ನಾನು ಇನ್ನೊಂದು ಪ್ಯಾಂಟ್ ತೊಗೊಂಡಿದ್ದೀನಿ ಅಜಿಯೋದಲ್ಲಿ. ಇದು ನೋಡಿ, ಹಿಂಗೆಲ್ಲ ಅವರಪ್ಪ ಈ ಶೋಕೆಲ್ಲ ಬೇಕಾ ನಿನಗೆ ಅಂತ ಹೇಳ್ತಾಯಿದ್ರು. ನೀವಂತೂ ನಾನು ಇಷ್ಟಪಟ್ಟಿದ್ದ ಬಟ್ಟೆ ಹಾಕಲ್ಲ, ನನ್ನ ಮಗಂಗಾದರೂ ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು, ನೀವು ಕೊಡಿಸ್ಬೇಡಿ ನಾನೇ ಕೊಡಿಸ್ತೀನಿ ಅಂತ ಹೇಳಿ ಇಷ್ಟು ಬಟ್ಟೆನೂ ನಾನೇ ತೊಗೊಂಬಂದಿದ್ದೀನಿ. ಅವ್ರು ಬೈದರು, ಆ್ಯಕ್ಚುಲಿ ಸೀರಿಯಸ್ಸಾಗಿ ಬೈದರು ನನಗೆ. ನೋಡಿ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದ್ರ ಮೇಲೆ ತುಂಬ ಲವ್ ಆಗಿಬಿಟ್ಟಿದೆ ನನಗೆ. ಅವನಿಗೆ ಹಾಕಬೇಕು. ಜಸ್ಟ್ ಒಂದೇ ಬಟನ್ ಇದು ಇಷ್ಟೇ, ಜಿಪ್ಪು ಆ ರೀತಿ ಏನಿಲ್ಲ. ಅದೊಂದು ಮೇನ್ ಇಷ್ಟ ಆಯಿತು ನನಗೆ, ಜಸ್ಟ್ ಈ ಬಟನ್ ಅಷ್ಟೇ. ಆ್ಯಂಡ್ ಎಲಾಸ್ಟಿಕ್ ಕೂಡ ಇಲ್ಲಿಂದ ಇರೋದ್ರಿಂದ ದಪ್ಪ ಸಣ್ಣ ಆದರೂ ಮ್ಯಾನೇಜ್ ಆಗುತ್ತೆ. ಸೊ ಇದು ನನ್ನ ಫೇವ್ರೆಟ್. ಇದನ್ನು ಕೂಡ ಬರ್ಡೇ ಟೈಮ್ಗೆ ಹಾಕ್ತೀನಿ. ಇನ್ನೊಂದು ಜೀನ್ಸ್ ಇದೆ ಅವನದು, ಇನ್ನೂ 2 ಜೀನ್ಸ್ ಇದೆ, ಬಟ್ ಅದೆಲ್ಲ ನಾರ್ಮಲ್ ಜೀನ್ಸ್, ಪೆನ್ಸಿಲ್ ಕಟ್ಟು ಆ ಥರ ಜೀನ್ಸ್. ಬಟ್ ಇದು ನನಗೊಂಥರ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಬಂದೆ. ಹೇಳೋಕ್ಕಾಗಲ್ಲ, ಬರ್ಡೇ ಟೈಮ್ಗೆ ಮತ್ತೆ ಝೂಡಿಯೋಗೆ ಹೋಗ್ತೀನೋ ಇನ್ನೆಲ್ಲಿ ಹೋಗ್ತೀನೋ ಗೊತ್ತಿಲ್ಲ, ನೋಡೋಣ. ಅಲ್ಲಿ ತಕ್ಕ ಅರುಣಂಗೆ ಹೇಳ್ತಾ ಇದ್ದೀನಿ ತಗೊಳ್ಳೋಣ ಅಂತ. ನನ್ನ ಮಗ ಮಲಗಿದ್ದಾನೆ ಆ್ಯಕ್ಚುಲಿ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಎದ್ದು ಬಿಡ್ತಾನೆ ಅಂತ ತುಂಬ ಭಯ ಆಗ್ತಾಯಿದೆ ನನಗೆ. ಅವನಿಗೆ ಝೂಡಿಯೋದಲ್ಲಿ ತೊಗೊಂಡಿದ್ದು. ಇದಲ್ಲದೆ ನಮ್ಮ ಅಕ್ಕನ ಪಾಪುಗೆ ಒಂದು ಬೆಲ್ ಬಾಟಮ್ ಥರ ಬರುತ್ತೆ ನೋಡಿ, ಹಳೆ ಕಾಲ ಜೀನ್ಸ್, ಆ ಥರ ಜೀನ್ಸ್. ಮತ್ತು ಅವಳಿಗೊಂದು ಟೀ ಶರ್ಟ್ ತೊಗೊಂಡೆ, ಅದು ಅಲ್ಲೇ ಊರಲ್ಲೇ ಇಟ್ಬಿಟ್ಟಿದ್ದೀನಿ. ಅವಳು ಬಂದರೆ ತೊಗೊಂಡೋಗ್ಲಿ ಅಂತ ಹೇಳ್ಬಿಟ್ಟು ಅವಳಿಗೆ ತೋರಿಸ್ಬಿಟ್ಟು ಊರಲ್ಲೇ ಇಟ್ಬಿಟ್ಟಿದ್ದೀನಿ. ಸೊ ಇದಿಷ್ಟು ಅವನಿಗೆ ಮಾತ್ರ ತೊಗೊಂಡಿದ್ದು. ಆ್ಯಂಡ್ ಒಂದಷ್ಟು ಟೀ ಶರ್ಟ್ಸ್ನ ಅವನ ಹತ್ರ ಇಲ್ಲದೇ ಇರೋ ಕಲರ್ಸ್ನ ನೋಡಿ ಸ್ವಲ್ಪ ಫಸ್ಟ್ ಕ್ರೈಯಲ್ಲಿ ಆರ್ಡರ್ ಮಾಡಿದ್ದೆ. ಸ್ವಲ್ಪ ಅದರಲ್ಲಿ ಕೂಪನ್ಸ್ ಹಾಕಿದ್ರೆ ತುಂಬ ಕಮ್ಮಿಗಿತ್ತು, ಆವಾಗ ಆಫರ್ಸ್ ಏನೋ ನಡೀತಾ ಇತ್ತು ಫಸ್ಟ್ ಕ್ರೈಯಲ್ಲಿ. ಇದು ಆಲ್ರೆಡಿ ಲಾಸ್ಟ್ ಮಂತ್ ಅನಿಸುತ್ತೆ ನಾನು ತರಿಸಿರೋದು, ಬಟ್ ಅವನಿಗೆ ಇನ್ನೂ ಹಾಕಿಲ್ಲ. ಅದಕ್ಕೆ ಅದನ್ನು ಈ ವಿಡಿಯೋಲಿ ತೋರಿಸ್ಬಿಡೋಣ ಅಂತ ವೀಡಿಯೋಲಿ ಹೇಳ್ತಾ ಇದ್ದೀನಿ. ಇದು ನಾನು ತರಿಸಿರೋದು ನೋಡಿ 12 to 18 ಮಂತ್ಸ್ದು. ನಿಮ್ಗೆ ಇದರಲ್ಲೇ ನೋಡ್ಕೊಳ್ಳಿ, 12 to 18 months ಅಂತ ಅಂದರೆ ಎಷ್ಟು, 1 ವರ್ಷದಿಂದ ಒಂದೂವರೆ ವರ್ಷ, ಒಂದೂವರೆ ವರ್ಷದ್ದು. ಬಟ್ ನಾನಿದು ತರಿಸಿರೋದು ಝೂಡಿಯೋಲಿ ತೊಗೊಂಡಿರೋದು ನಾನು 2 to 3 ಇಯರ್ಸ್ದು. ನೋಡಿ ಝೂಡಿಯೋಗೂ ಇದಕ್ಕೂ ಹೇಳ್ತೀನಿ. ಝೂಡಿಯೋ ಇದು ನಂದು ಫಸ್ಟ್ ಕ್ರೈ ಇದು, ಇದೆರಡು ಒಂದೇ ಸೈಜ್ ಇದೆ, ಸೇಮ್ ಸೈಜ್ ಇದೆ. ಅದಕ್ಕೋಸ್ಕರ ನಾವು ಒಂದಕ್ಕೆ ಡಿಪೆಂಡ್ ಆಗೋಕ್ಕಾಗಲ್ಲ. ನಾನು ಇದ್ರಲ್ಲಿ 12 to 18 ತರಿಸಿರೋದ್ರಿಂದ 1ರಿಂದ 1.5 ವರ್ಷ ತರಿಸಿದ್ದೀನಿ. ಇದರಲ್ಲಿ 2 to 3 years ತೊಗೊಂಡಿದ್ದೀನಿ. ಸೊ ನೋಡಿ ಮಾಡಿ ತೊಗೊಳ್ಳಿ, ಸುಮ್ಮನೆ ಪ್ರೆಸೆಂಟಿಗೆ ತೊಗೊಂಬಿಟ್ಟು ಮಕ್ಕಳಿಗೆ ವೇಸ್ಟು. ಇದು ಸದ್ಯಕ್ಕೆ ನನ್ನ ಮಗಂಗೆ 2 ವರ್ಷನಾದರೂ ಬರುತ್ತೆ, 2 ವರ್ಷ ತನಕನಾದರೂ ಖಂಡಿತ ಬರುತ್ತೆ ಅವನಿಗೆ. ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತೀನಿ ನಾನು, ವೇಸ್ಟ್ ಅಂತೂ ಮಾಡಲ್ಲ. ಬಟ್ ಅವನಿಗೆ ಚೆನ್ನಾಗಿರೋ ಬಟ್ಟೆಗಳು ಹಾಕಿ ನೋಡಬೇಕು ಅನ್ನೋದು ನನ್ನ ಆಸೆ. ಹುಡುಗಿ ಆಗಿದ್ರೆ ಇನ್ನೂ ಅವ್ನು ನೋಡ್ತಿದ್ದೆ, ಬಟ್ ಹುಡ್ಗ ಆಗಿರೋದು ನಂಗೆ ಖುಷಿ. ಏಕೆಂದರೆ ಅರುಣ ಅಂತೂ ನಾನು ತೋರಿಸೋ ಬಟ್ಟೆ, ನಾನು ಕೊಡಿಸೋ ಬಟ್ಟೆ ಇಷ್ಟಪಡಲ್ಲ. ಅವ್ರಿಗಿಷ್ಟ ಆದ್ರಷ್ಟೇ ಅವ್ರ ಬಟ್ಟೆ ತೊಗೊಳ್ಳೋದು. ಅದಕ್ಕೋಸ್ಕರ ನನ್ನ ಮಗನಿಗಾದರೂ ಹಾಕಿಸ್ತೀನಿ. ಸೊ ಇದೊಂದು ಕಲರು, ಇದು ಅವನ ಹತ್ರ ಇರಲಿಲ್ಲ. ಬೇರೆ ಥರ ಇತ್ತು, ಇದೇ ಇರಲಿಲ್ಲ. ಫ್ರಂಟ್ ಸ್ವಲ್ಪ ನೆಕ್ ಓಪನ್ ಇತ್ತು, ಇದಿರಲಿಲ್ಲ. ಆ್ಯಂಡ್ ಲೈಟ್ ಬ್ಲೂ ನೋಡಿ, ಇದು ಕೂಡ ಅವನಿಗೆ ಈ ಥರ ಹಾಕ್ಸೋಕ್ಕೆ ಇಷ್ಟ ನನಗೆ. ಅದಕ್ಕೋಸ್ಕರ ಇದು ಒಂದು ತೊಗೊಂಡೆ. ಇದು ಕೂಡ 12 to 18. ಇದು ಪ್ಯಾಕ್ ಆಫ್ 3 ಟೀ ಶರ್ಟ್ಸು. ಇದು ತುಂಬ ಆಫರಲ್ಲಿತ್ತು ನನಗೆ. ಇದು ಎರಡು ಆರ್ಡರ್ ಮಾಡಿ ನಾನು, ಒಂದು ಬರಲೇ ಇಲ್ಲ ಪ್ಯಾಕೇಜಿಂಗು. ತುಂಬ ಕಂಪ್ಲೇಂಟ್ ಮಾಡಿದೆ ನಾನು. <clears throat> But ಅವ್ರು ಹೇಳಿದ್ರು, ಎಲ್ಲೋ ಪ್ಯಾಕೇಜಿಂಗ್ ಮಿಸ್ ಆಗಿಬಿಟ್ಟಿದೆ ಮೇಡಮ್, ಸೊ ನಾವು ಇಲ್ಲಿ ಕ್ಯಾನ್ಸಲ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ನೀವು ಕ್ಯಾನ್ಸಲ್ ಮಾಡೋಕ್ಕಾಗ್ತಾಯಿಲ್ಲ, ಸೊ ನಮ್ಮದೇ ಫಾಲ್ಟ್ ಆಗಿರೋದು ಇದು ಅಂತ ಡೆಲಿವರಿಯವ್ರು ಹೇಳಿದ್ರು. ಸೊ ನಾನು ತುಂಬ ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ, ಕ್ಯಾನ್ಸಲ್ ಅಂತ ಮಾಡಿ ನಾನು ಕ್ಯಾನ್ಸಲ್ ಮಾಡಿ ಮುಗಿಸ್ಬಿಟ್ಟೆ. ತುಂಬ ದಿನ ಡೆಲಿವರಿ ಅಟೆಂಪ್ಟ್ ಆಗಿ ಕ್ಯಾನ್ಸಲ್ ಆಗಿತ್ತು. ಆ್ಯಂಡ್ ಈ ಕಲರು, ಇದು ಕೂಡ ಪಿಸ್ತಾ ಗ್ರೀನ್ ಅವನ ಹತ್ರ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದೊಂದು ಕಲರ್ ತೊಗೊಂಡಿದ್ದೀನಿ. ಆ್ಯಂಡ್ ನನ್ನ ಮಗನ ಜೊತೆ ನಾನು ಟ್ವಿನ್ನಿಂಗ್ ಮಾಡಬೇಕು, ತುಂಬ ಟೀ ಶರ್ಟ್ಸ್ ನಾನು ಕಲೆಕ್ಷನ್ಸ್ ಮಾಡ್ತಾಯಿದ್ದೀನಿ, ನನ್ನ ಮಗ ಹಾಕೊಂಡಾಗ ನಾನು ಹಾಕ್ಕೋಬೇಕು ಅಂತ. Because ಅವ್ರ ಅಪ್ಪ ಅಂತೂ ಹಾಕ್ಕೊಳ್ಳಲ್ಲ. ಆ್ಯಂಡ್ ಇದೊಂದು ಸುಮ್ಮನೆ ಆರ್ಡರ್ ಮಾಡಿದ್ದೆ, ಬೇಬಿ ಬಾಸ್ ಅಂತ ಇತ್ತಲ್ಲ, ಅದಕ್ಕೋಸ್ಕರ ಫುಲ್ ಟೀ ಶರ್ಟು ಇದೊಂದು ಆರ್ಡರ್ ಮಾಡಿದ್ದೆ. ನೋಡೋಣ, ಇದು ರೀಸೆಂಟಾಗಿ ಹಾಕಿ ಸ್ವಲ್ಪ ದಿನ ಆದಮೇಲೆ ಮನೆ ಹತ್ರ ಹಾಕ್ಬಿಡ್ತೀನಿ. ಆ್ಯಂಡ್ ಇದಿಷ್ಟು ನಾನು ಫಸ್ಟ್ ಕ್ರೈಯಲ್ಲಿ ಶಾಪ್ ಮಾಡಿದ್ದೆ. ಇಷ್ಟ ಆಗಿದ್ದಲ್ಲಿ, ಲಿಂಕ್ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅಥವಾ ನಿಮ್ಮ ಕಮೆಂಟ್ ಸೆಕ್ಷನಲ್ಲೇ ಕಳಿಸ್ಕೊಡ್ತೀನಿ. ತುಂಬ ಜನ ನಂದು ಪಾಪು ವೀಡಿಯೋಸ್ಗೆ ಲಿಂಕ್ಸ್ನ ಕೇಳ್ತಾನೆ ಇದ್ದೀರಾ. ನಾನು ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ಇದಿಷ್ಟು ನನ್ನ ಮಗನ ಬಟ್ಟೆ. ನನ್ನ ಮಗನ ಸೌಂಡ್ ಬೇರೆ ಆಗ್ತಾ ಇದೆ, ಎದ್ದು ಬಿಡ್ತಾನೆ ಅನ್ನೋ ಭಯ ಇದೆ ನನಗೆ. ಸೊ ನಂದು ಕೂಡ ತುಂಬ ಬಟ್ಟೆ ಶಾಪ್ ಮಾಡಿದ್ದೀನಿ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮಾಡಿ ಹಾಕ್ತೀನಿ. ನೋಡಿ, ಇಷ್ಟು ಬಟ್ಟೆ ನಾನು ಶಾಪ್ ಮಾಡಿದ್ದೀನಿ ಝೂಡಿಯೋದಲ್ಲಿ. ಮತ್ತು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ, ಅಲ್ಲೊಂದಷ್ಟು ಟೀ ಶರ್ಟ್ಸ್ನ ತೊಗೊಂಡೆ ಅಷ್ಟೇ. ಝೂಡಿಯೋದಲ್ಲಿ ಶಾಪ್ ಮಾಡಿದ್ದೀನಿ. ಅದೆಲ್ಲ ಇವಾಗ ವೀಡಿಯೋ ಮಾಡೋದು ತುಂಬ ಕಷ್ಟ, because ಪಾಪು ಮಲಗಿದ್ದಾನೆ, ಎದ್ದು ಬಿಡ್ತಾ ಇದ್ದಾನೆ. ಸೊ ಅದಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಝೂಡಿಯೋ ಶಾಪಿಂಗು ನಂದು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಖಂಡಿತ ನಾನು ಅದನ್ನು ವೀಡಿಯೋ ಮಾಡ್ತೀನಿ. ಫ್ರೀ ಆದಾಗ ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನನ್ನ ಮೇಕಪ್ ಬ್ಯಾಗ್ ಟೂರು ಮತ್ತು ನನ್ನ ಬ್ರೈಡಲ್ ಮೇಕಪ್ಸ್ದು ಬೇಕು ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ. ಖಂಡಿತವಾಗ್ಲೂ ನಾನು ಫ್ರೀ ಆದಾಗ ಮಾಡ್ತೀನಿ. ಫ್ರೀ ಆಗ್ತಿಲ್ಲ ನಾನು, ಇರೋ ವೀಡಿಯೋ ಎಡಿಟ್ ಮಾಡು ನಾನು ಹಾಕೋಕ್ಕಾಗ್ತಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ because ಪಾಪ ನೋಡ್ಕೊಳ್ಳೋದ್ರಲ್ಲಿ. ಇವಾಗ ಸ್ವಲ್ಪ ಓಡಾಡ್ತಿದ್ದಾನೆ ಅಲ್ವಾ, ಅವನ್ನ ಹಿಡ್ಕೊತಾ ಇರಬೇಕು, ಬಿದ್ದೋಗ್ಬಿಡ್ತಾನೆ, ಮಾಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ. ಖಂಡಿತವಾಗ್ಲೂ ಹಾಕ್ತೀನಿ. ಆ್ಯಂಡ್ ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ವಿಷಯ ಇದ್ದರೂ ಕಮೆಂಟ್ ಮಾಡಿ. ಬಾಯ್ ಬಾಯ್.